ಈಗ ಕೆಲವೊಂದು ಕಡೆ ನಾವು ಗಮನಿಸ್ತೀವಿ, ಈ ಟ್ರಾನ್ಸ್ಜೆಂಡರ್ಗಳು ಯಾವುದೇ ಶುಭ ಸಮಾರಂಭಗಳಿಗೆ ಹೋದರೆ, ಗೃಹ ಪ್ರವೇಶಗಳಿಗೆ, ಮದುವೆ ಮುಂಜಿ ಸಮಾರಂಭಗಳಿಗೆ ಹೋದರೆ ಅವ್ರನ್ನ ಕೂಡ ಗೌರವದಿಂದ ಕಾಣಬೇಕು ಅನ್ನೋ ರೀತಿಯಲ್ಲಿ ಸಂಪ್ರದಾಯ ಇದೆ. ಆದರೆ ಕೆಲವೊಂದು ಕಡೆ ದಬ್ಬಾಳಿಕೆ ಮಾಡೋ ರೀತಿಯಲ್ಲೂ ಕೂಡ ನನಗೆ ಐದು ಸಾವಿರ ಕೊಡಲೇಬೇಕು, ಹತ್ತು ಸಾವಿರ ಕೊಡಲೇಬೇಕು ಅನ್ನೋ ರೀತಿಯಲ್ಲಿ ಈ ಬೆಂಗಳೂರು ಆಗಿರಬಹುದು, ಮೈಸೂರು ಆಗಿರಬಹುದು, ಕೆಲವೊಂದು ಸುದ್ದಿಗಳನ್ನು ನಾವು ಗಮನಿಸ್ತೀವಿ. ಅದ್ರ ಬಗ್ಗೆ ಹೇಳೋದಾದ್ರೆ
ಇವ್ರನ್ನ ಸುಬ ಅಂತ ಹೇಳ್ತಾರೆ. ಟ್ರಾನ್ಸು ಅಂದರೆ ಅರ್ಧ ಶಿವ ಅರ್ಧ
ಆ ಶುಭನ ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರಾ ಅಂತ.
ಅರ್ಧ ಶಿವ ಅರ್ಧ ಪಾರ್ವತಿ ರೂಪ ಅಂತ ಹೇಳ್ತಾರೆ. ನಾವುಗಳು ದೇವ್ರ ಪೂಜೆ ಮಾಡೋದು ಕರ್ನಾಟಕದಲ್ಲಿ ಎಲ್ಲಮ್ಮ ಅಂತಿದೆ, ಸೌದತ್ತಿಲಿ ಬರುತ್ತೆ. ಮತ್ತು ಸಂತೋಷಿ ಮಾತಾ ಅಂತ ದೇವರಿದ್ದಾರೆ. ಇದು ಬಾಂಬೆ ಹತ್ರ, ಪೂನಾ ಹತ್ರ ಒಂದು ಸಂತೋಷಿ ಮಾತಾ.
ಓಕೆ,
ಸೊ ಅವರ ಬ್ಲೆಸ್ಸಿಂಗಿಂದ ನಮ್ಮ ಬ್ಲೆಸ್ ಮಾಡಿದ್ರೆ ಒಳ್ಳೆಯದು ಅಂತ ಒಂದು ಮನಸ್ಸಲ್ಲಿ ಬಂದ್ಬಿಟ್ಟಿದೆ ಜನಗಳಿಗೆ. ಅದನ್ನು ಅವರು ಯೂಸ್ ಮಾಡ್ಕೋಬೇಕು, ಆದರೆ
ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ.
ಆಗ್ತಾಯಿದೆ. ಹ್ಞೂ
ಆ ಒಂದು ರೂಪಾಯಿ ಕಾಯಿನ್ ಬಗ್ಗೆ ಹೇಳೋದಾದ್ರೆ, ಒಂದು ರೂಪಾಯಿ ಕಾಯಿನ್ ಕೊಡ್ತಾರೆ ರೆಗ್ಯುಲರ್ ಆಗಿ ಯಾರು ಭಿಕ್ಷಾಟನೆಗೆ ಹೋದಾಗ.
ಟೆನ್ ರುಪಿ ಹತ್ತು ರೂಪಾಯಿ ಇಸ್ಕೊಂಡು ಒಂದು ರೂಪಾಯಿ ಕಾಯಿನ್ ಕೊಡೋ ಉದ್ದೇಶ ಅಂತಂದರೆ ಜೊತೆ ಇಟ್ಕೊಳ್ಳಿ ಅದನ್ನು, ಅದರಲ್ಲಿ ಅಂದರೆ ಹೆಚ್ಚಾಗಲಿ, ಅವ್ರ ಮನಸ್ಸಲ್ಲಿ ನಂಬಿಕೆ ನಂಬಿಕೆ ಮೇಲೆ ನಡೀತಾ ಇದೆ ಅಲ್ಲ. ಹ್ಞೂ
ಇನ್ನು ಈ ಕೇಸಸ್ಗಳ ಬಗ್ಗೆ ಮಾತಾಡ್ತಾ ಇದೀವಿ, ಯಾವ್ದಾದ್ರು ಕೇಸಸ್ಗಳನ್ನ ಹೇಳಿ ಹೇಳ ಹೇಳ್ಬಹುದಾ?
ಒರ್ಜಿನಲ್ ಸೂಟ್ ಅಂತ ಹಾಕ್ಕೊಂಡಿದ್ರು. ನಾನು ಹ್ಯಾಂಡಲ್ ಮಾಡಿರೋದು ನನ್ನ ಡೈರೆಕ್ಷನಲ್ಲೇ, ಯು ನಾಗರಾಜ್ ಅವ್ರ ಡೈರೆಕ್ಷನಲ್ಲೇ ನಾನು ಕೇಸ್ಗಳನ್ನ ಬೇರೆಯವ್ರಿಗೆ ನ್ಯಾಯ ಕೊಡಿಸ್ಕೊಟ್ಟಿದ್ದೀನಿ.
ಓಕೆ,
ಎ ಸಿ ಕೋರ್ಟ್ ಅಂತ ಬರುತ್ತಲ್ಲ ನೋಡಿ, ಮೈಸೂರು ಎ ಸಿ ಕೋರ್ಟಿಂದ, ಅಲ್ಲಿಂದ ಅವ್ರಿಗೆ ವಿಭಾಗಗಳು ಮಾಡಿಸ್ಕೊಟ್ಟಿದ್ದೀನಿ. ನ್ಯಾಯ ಒದಗಿಸಿದ್ದೀನಿ, ನನ್ನ ಕೈಲಾದಷ್ಟು ಮಾಡ್ತಾಯಿದ್ದೀನಿ. ದೇವ್ರು ಇನ್ನು ಮುಂದೆ ಏನು ಮಾಡುತ್ತೋ ಗೊತ್ತಿಲ್ಲ.
ನಿಮ್ಮ ಈ ಬೆಳವಣಿಗೆ ನೋಡಿ ಬೇರೆ ಟ್ರಾನ್ಸ್ಗಳು ಏನು ಹೇಳ್ತಾರೆ?
ಅವರು ನಾನು ಹೇಳ್ತೀನಿ ಅವ್ರಿಗೆ, ನನ್ನ ಥರನೇ ಬನ್ನಿ, ಮುಂದೆ ಬನ್ನಿ, ವೃತ್ತಿ ಬಿಡಿ, ಮತ್ತು ಭಿಕ್ಷಾಟನೆ ಬಿಡಿ ಅಂತ ಎಲ್ಲರಿಗೂ ಅವೇರ್ನೆಸ್ಗಳನ್ನ ಮಾಡಿದ್ದೀನಿ. ಅವರು ಸ್ಟಡಿ ಕಡೆನೂ ಇದ್ದಾರೆ, ನೋಡೋಣ ಏನಾಗುತ್ತೆ.
ಅಂಕಿಅಂಶಗಳ ಪ್ರಕಾರ ಒಟ್ಟು ಎಷ್ಟು ಜನ ಟ್ರಾನ್ಸ್ ಇರ್ಬೋದು ಕರ್ನಾಟಕದಲ್ಲಿ ನಿಮಗೆ ಗೊತ್ತಿರೋ ಹಾಗೆ?
ಇಂಡ್ಯಾದಲ್ಲಿನೇ ನೂರ ಇಪ್ಪತ್ತು ಎರಡು ಕೋಟಿ ಜನಸಂಖ್ಯೆಯಲ್ಲಿ L G B T committee Q A ಅಂತ ಎಕ್ಸ್ಟ್ರಾ ಸೇರಿಸಿದ್ದಾರೆ. ಹದಿನೇಳು ಪರ್ಸೆಂಟ್ ಇದ್ದಾರೆ, ಸೆವೆಂಟೀನ್ ಪರ್ಸೆಂಟ್ ಇದ್ದಾರೆ ಈ ಥರ ಹುಟ್ಟು ಅಂತ ಒಂದು ಇದಿದೆ.
ಸೆವೆಂಟೀನ್ ಪರ್ಸೆಂಟ್. ಈಗ ಎಲ್ ಜಿ ಬಿ ಟಿ ಕಮ್ಯುನಿಟಿಗೆ ಟ್ರಾನ್ಸ್ಫರ್ನು ಕೂಡ ಸೇರಿಸಿದ್ದಾರೆ.
ಹಾಂ, L G ಲೆಸ್ಬಿಯನ್ಸ್ ಎಲ್ ಅಂದರೆ, ಜಿ ಅಂದರೆ ಗೆ, ಮತ್ತು ಟಿ ಅಂದರೆ ಟ್ರಾನ್ಸು, ಈ ಥರ ಎಲ್ಲ ಬಂದ್ಬಿಡುತ್ತೆ.
Okay okay ಆ L G B T ಕಮ್ಯುನಿಟಿನಲ್ಲೂ ಕೂಡ
ಹ್ಞೂ
ಶಶಿ ಅವರು ಲಿಂಗ ಬದಲಾವಣೆ ಆಪರೇಷನ್ ಮಾಡಿಸ್ಕೊಂಡಿದ್ದಾರಾ ಹೇಗೆ, ಅದ್ರ ಬಗ್ಗೆ ಹೇಳೋದಾದ್ರೆ?
ಸ್ತನ ಆಪ್ರೇಷನು ಇದೆಲ್ಲ ಹಾರ್ಮೋನ್ ಇಂಜೆಕ್ಟ್ ಫಸ್ಟ್ ಮಾಡ್ತಾರೆ, ಬಾಡಿಗೆ ಹಾರ್ಮೋನ್ ಇಂಜೆಕ್ಟು.
ಅದು ಯಾವ ಆಗಿದ್ದು ಯಾವಾಗ?
ಅದು ಟೂ ಇಯರ್ಸ್ ಒಂದೇ ಹಾರ್ಮೋನ್ ಇಂಜೆಕ್ಷನ್ ಎಲ್ಲ ಬಾಡಿಲಿ ಹಾರ್ಮೋನ್ ಮೇಲ್ ಹಾರ್ ಹಾರ್ಮೋನಿಂದ ಲೇಡಿ ಹಾರ್ಮೋನ್ ಆಗುತ್ತೆ, ಇಂಜೆಕ್ಟ್ ಮಾಡ್ತಾರೆ. ಏನದು ಹಾರ್ಮೋನ್ ಇಂಜೆಕ್ಷನ್ ಆದರೆ ಅದೇ ಬಾಡಿಲೇ ಚೇಂಜಸ್ ಆಗುತ್ತೆ. ಸೊ ಏನದು ಬ್ರೆಸ್ಟ್ ಎಲ್ಲ ಅದೇ ಅದೇ ಇಂಜೆಕ್ಟ್ ಆದಮೇಲೆ ಸ್ವಲ್ಪ ಹದಿನೈದು ದಿವಸಕ್ಕೆ ಒಂದು ಇಂಜೆಕ್ಷನ್ ಅಂತಿರುತ್ತೆ. ಆರು ತಿಂಗಳು ಮೂ ಆರು ತಿಂಗಳು ಒಂದು ಕೋರ್ಸ್ ತೊಗೋಬೇಕು. ಸೊ ಈ ಥರ ಇದೆ ಸರ್ ಟ್ರಾನ್ಸ್. ಇಲ್ಲಾಂದರೆ ನಮಗೆ ಅದು ಬೇಡ, ನನಗೆ ಇನ್ನೂ ಜಾಸ್ತಿ ಬೇಕು ಅನ್ನೋರೆಲ್ಲ ಸಿಲಿಕಾನ್ ಸರ್ಜರಿ ಅಂತ ಮಾಡಿಸ್ಕೋಬೋದು. ಸಿಲಿಕಾನ್ ಅಂತಿದೆ ಸರ್, ಅದೊಂದು ಒನ್ ಲ್ಯಾಕ್ ಖರ್ಚಾಗುತ್ತೆ. ಮತ್ತು ಆರ್ಗನ್ ಚೇಂಜ್ ಮಾಡಿಸ್ಕೋಬೇಕು ಅಂತಂದರೆ ಟೂ ಲ್ಯಾಕ್ ಖರ್ಚಾಗುತ್ತೆ. ಅದನ್ನೆಲ್ಲ ಕಟ್ಟಾಕಿ ಆಪ್ರೇಷನ್ ಎಲ್ಲ ಮಾಡ್ತಾರೆ, ಅನಸ್ತಿಷ್ಯ ಎಲ್ಲ ಕೊಟ್ಟು ಡಾಕ್ಟ್ರುಗಳು. ಅದೆಲ್ಲ ನರಕ ಇದೆ ಸರ್. <laughs> ಬದುಕಿ ಇನ್ನೊಂದು ಸರಿ ಬರಬೇಕು, <laughs> ಇನ್ನೊಂದು ಪುನರ್ಜನ್ಮ ಆಗುತ್ತೆ.
ಈಗ ಶಶಿಯವರು ಹೆಣ್ಣಾಗಿದ್ದಾರೆ ಅಂದರೆ ಹೆಣ್ಣು ಪರಿಪೂರ್ಣ ಆಗಬೇಕು ಅಂದರೆ ತಾಯ್ತನ ತುಂಬ ಮುಖ್ಯ ಆಗತ್ತೆ. ಸೊ ಶಶಿಯವ್ರಿಗೂ ಕೂಡ ತಾಯಿ ಆಗಬೇಕು, ತಾಯ್ತನ ಅನುಭವಿಸ್ಬೇಕು ಅನ್ನೋದು ಮನಸ್ಸಲ್ಲಿ ಇದೆಯಾ?
ಅದೇ ಮಗುನ ದತ್ತು ತೊಗೊಬೇಕು, ಅದರಲ್ಲೇ ತಾಯಿ ಥರ ನೋಡಬೇಕಾಗುತ್ತೆ. <laughs>
ಬೇರೆಯವರು ಆಪರೇಷನ್ ಮಾಡಿಸ್ಕೊಂಡಿದ್ದವರು ಅನುಭವ ಹಂಚ್ಕೊಂಡಿದ್ದಾರಾ? ಹೇಗಿತ್ತು ಆ ಜರ್ನಿ, ಆ ಕರಾಳ ದಿನಗಳು? ಪುನರ್ಜನ್ಮ ಅಂತಂದ್ರಿ, ಆ ಪುನರ್ಜನ್ಮ ಪಡೆಯುವಂಥ ದಿನಗಳು ಹೇಗಿರುತ್ತೆ ಅಂತ?
ತುಂಬ ನೋವುಗಳಿರುತ್ತೆ. ಒಂದು ತಿಂಗಳು ರೆಸ್ಟಲ್ಲಿ, ಬೆಡ್ ರೆಸ್ಟಲ್ಲಿ ಇರಬೇಕಾಗುತ್ತೆ ಸರ್. ಆರ್ಗನ್ ಮೇಲೆ ಆರ್ಗನ್ ತೆಗೆದುಬಿಟ್ಟಿರ್ತಾರೆ ಪೂರ್ಣ.
ಕಂಪ್ಲೀಟ್ ಆಗಿ.
ಆಮೇಲೆ ಅವ್ರಿಗೆ ಅಟ್ರ್ಯಾಕ್ಟ್ ನೋಸ್, ಅವ್ರಿಗೆ ಮೇಲೆ ಅಟ್ರ್ಯಾಕ್ಟ್ ಇರೋದಿಲ್ಲ. ಯಾಕೆಂದರೆ ಅವ್ರದ್ದೆಲ್ಲ ನೋ ಆರ್ಗನ್ ಎಲ್ಲ ಆಪ್ರೇಷನಿಂದ ತೆಗೆದುಬಿಟ್ಟಿರ್ತಾರೆ. ಸೊ ಮರದ ಥರ ಅವರು, ಅಂದರೆ ಅಟ್ರ್ಯಾಕ್ಟ್ ಆಗ್ತಾರೆ, ಬಾಡಿ ಲೇಡಿ ಥರ ಇರುತ್ತೆ, ಅಟ್ರ್ಯಾಕ್ಟ್ ಆಗ್ತಾರೆ. ಆದರೆ ಯಾವುದು ಭಾವನೆಗಳು ಮನಸ್ಸಲ್ಲಿ ಬರೋದಿಲ್ಲ ಅವ್ರಿಗೆ. ಈ ಥರ ಎಲ್ಲ ಇದ್ದೀವಿ ಸರ್ ಲೈಫ್.
ಈಗ ನಿಮ್ಮ ಒಂದು ಹಾರ್ಮೋನ್ ಇಂಟೇಕ್ಗೆ ಎಷ್ಟು ಖರ್ಚಾಗಿದೆ ಒಟ್ಟು ಪ್ರಾರಂಭದ ದಿನಗಳಿಂದ ಇಲ್ಲಿಯವರೆಗೆ ನೋಡೋದಾದರೆ?
ನಾನು ಗೌರ್ಮೆಂಟ್ ಹಾಸ್ಪಿಟ್ಲ್ಗಳಲ್ಲೇ ತೊಗೊಂಡಿರೋದು ಸರ್. ಮತ್ತು ಎಲ್ ಇದು ಮತ್ತು N G O N G O ಇದೆ, ಎಲ್ ಜಿ ಬಿ ಟಿ ಕಮಿಟಿದು, ಲಿಂಗ ಅಲ್ಪಸಂಖ್ಯಾತರಿಗೇ ಅಂತಲೇ ಒಂದು ಯೂನಿಯನ್ ಮಾಡಿಕೊಂಡು ಅದೊಂದು ಎನ್ ಜಿ ಒ ಇದೆ. ಅಲ್ಲಿ ಹಾರ್ಮೋನ್ ಇಂಜೆಕ್ಷನ್ಗಳು ಅದೆಲ್ಲ ತೊಗೊಂಡಿದ್ದೀನಿ ಸರ್. ತೊಗೊಂಡು ಈ ಥರ ಪರಿವರ್ತನೆ ನಿಮ್ಮ ಮುಂದೆ ಕೂತಿದ್ದೀನಿ.
ಮುಂದೆ ಪರಿವರ್ತನೆ ಆಗಿ ಸಾಧಕಿ ಆಗಿ ಕೂತಿದ್ದೀರಾ ಮೇಡಮ್, ಸಾಮಾನ್ಯವಾಗಿ ಕೂತಿಲ್ಲ ನೀವು. ಈಗ ಬೇರೆದ್ ನೋಡೋದಾದ್ರೆ, ಈಗ ಸಾಮಾನ್ಯವಾಗಿ ಒಬ್ಬ ವ್ಯಕ್ತಿ ಬದಲಾವಣೆಗಳಾಗ್ತಾ ಇದೆ, ಅವನಲ್ಲಿ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗ್ತಾ ಇದೆ, ಬಟ್ ಫೀಮೇಲ್ ಹಾರ್ಮೋನ್ಗಳನ್ನ ಇಂಟೇಕ್ ಮಾಡ್ಕೊಳ್ಬೇಕು, ಅವನ ಕೈಲಿ ಸಾಧ್ಯ ಆಗಿಲ್ಲ ಅಂದರೆ ಅಂಥವರಿಗೆ L G B T community ಏನಾದರೂ ಸಹಾಯ ಮಾಡುತ್ತಾ ಹಾರ್ಮೋನ್ ಇಂಟೇಕ್ ಮಾಡಲಿಕ್ಕೆ ಅಥವಾ ವೈದ್ಯಕೀಯ ಖರ್ಚುಗಳನ್ನು ಭರಿಸಲಿಕ್ಕೆ ಹೇಗೆ?
ನಾವು ಒಂದು ಹುಡುಗನ ಕರ್ಕೊಂಡೋಗ್ಬಿಟ್ಟು ಹಾರ್ಮೋನ್ ಇಂಜೆಕ್ಷನ್ ಎಲ್ಲ ಕೊಡೋ, ಅವ್ರ ಮೇಲಿದ್ದಾನೆ, ಅವ್ನಿಗೆ ಅಟ್ರ್ಯಾಕ್ಟ್ ಇಲ್ಲ ಬಾ ಇವು ಏನು ಟ್ರಾನ್ಸ್ ಮೇಲೆ ನಾನು ಆಗ್ತಾಯಿದ್ದೀನಿ ಅಂತ ಅವನಿಗೆ ಭಾವನೆ ಇದ್ದ ಸಂದರ್ಭದಲ್ಲಿ ಆ ಸಂದರ್ಭದಲ್ಲಿ ಅವರು ಓನಾಗಿ ಮಾಡ್ಕೊಬೋದು.
ಅದೇ ಭಾವನೆ ಇದ್ದ, ಹಾ
ನಾವು ಹಿಂಸೆಯಿಂದ ಯಾರನ್ನೂ ಕರ್ಕೊಂಡೋಗಿ ನಾವು ಟ್ರಾನ್ಸ್ ಆಗಿ ಅಂತೆಲ್ಲ ಇಂಜೆಕ್ಟ್ ಮಾಡಿಸೋದಿಲ್ಲ. ಮತ್ತು ನೆಕ್ಸ್ಟು ಅವ್ರಿಗೆ ಆಪ್ರೇಷನ್ಗಳೇನು ಮಾಡಿಸೋದಿಲ್ಲ.
ಏನಾದರೂ ಈ ಸೆಕ್ಷುವಲ್ ವರ್ಕ್ಗೋಸ್ಕರ ಏನಾದರೂ ಈ ಟ್ರಾನ್ಸ್ಗಳಾಗಿದ್ದುಂಟಾ ಬೇರೆಯವ್ರು ಯಾರಾದ್ರೂ?
ಕೆಲವರು ಇದ್ದಾರೆ, ಮಾಡ್ಕೊಂಡಿದ್ದಾರೆ, ಸೆಕ್ಸ್ಗೋಸ್ಕರನೇ ಮಾಡ್ಕೊಂಡಿದ್ದಾರೆ, ಮಾಡಿಸ್ಕೊಂಡಿದ್ದಾರೆ.
ಹೌದು. ಹ್ಮ್. ಅಂದರೆ ಆಪರೇಷನ್ಸ್ಗಳನ್ನು ಮಾಡಿಕೊಂಡು ಸಂಪೂರ್ಣವಾಗಿ ಬದಲಾಗಿದ್ದಾರೆ.
ಹ್ಞೂ.
ಇಷ್ಟೊತ್ತು ಟ್ರಾನ್ಸ್ಜೆಂಡರ್ ನೋವಿನ ಬಗ್ಗೆ.
ನಾನು ಒಂದು ಲಲಿತ್ ನಾಯಕ್ ಪ್ರಗತಿಪರ ಚಿಂತಕರು, ಅವರು ಟ್ರಾನ್ಸ್ಜೆಂಡರ್ ಬಗ್ಗೆ ಹೇಳ್ತಾರೆ ಒಂದು ಅವಹೇಳನಕಾರಿ ಒಂದು ಮೀಡಿಯಾದಲ್ಲಿ. ಟ್ರಾನ್ಸ್ಜೆಂಡರ್ಗಳು ಕರ್ಕೊಂಡು ಹೋಗ್ಬಿಟ್ಟು ಸಾಯಿಸ್ಬಿಟ್ಟಿದ್ದಾರೆ, ಸೊ ಕೊಂದ್ಬಿಟ್ಟಿದ್ದಾರೆ ಮೇಲ್ಗಳನ್ನ, ಅವ್ರಿಗೆ ಯಾಕೆ ದುಡ್ಡು ಕೊಡ್ತೀರಾ ಅಂತೆಲ್ಲ ಹೇಳ್ತಿದ್ದೆ. ಇವ್ರಿಗೆ ಊಟ, ಬಟ್ಟೆ, ವಸತಿ, ಮನೆ, ಒಂದು ಬಟ್ಟೆ ತೊಗೊಳಕ್ಕೂ ದುಡ್ಡು ಬೇಕು, ಒಂದು ಸ್ಲಿಪ್ಪರ್ ತೊಗೊಳಕ್ಕೂ ದುಡ್ಡು ಬೇಕು, ಊಟ ಯಾರು ಕೊಡ್ತಾರೆ? ಇದೇ ವೃತ್ತಿ ಆಗ್ಬಿಟ್ಟೆ, ವೃತ್ತಿನೂ ಕೊಡ್ತಾಯಿಲ್ಲ. ಅವ್ರಿಗೆ ಹೇಳೋದೇನೆಂದರೆ ಲಲಿತಾ ನಾಯಕ್ ಮೇಡಮ್ಗೆ ಟ್ರಾನ್ಸ್ಜೆಂಡರ್ಗಳನ್ನೇ ಕೊಲೆ ಮಾಡಿಬಿಟ್ಟಿದ್ದಾರೆ. ನಾನು ಎಕ್ಸಾಂಪಲ್ ಕೊಟ್ಟೆ, ಟ್ರಾನ್ಸ್ಜೆಂಡರ್ಗಳನ್ನೇ ಸಾಯಿಸ್ಬಿಟ್ಟಿದ್ದಾರೆ, ಆಪ್ರೇಷನ್ ಮಾಡಿದ್ನೆಲ್ಲ ಕಿತ್ತಾಕ್ಬಿಟ್ಟಿದ್ದಾರೆ, ಹೇಳಿದ್ನಲ್ಲ, ಈ ಥರ ಎಲ್ಲ ಮಾಡಿಬಿಟ್ಟಿದ್ದಾರೆ ಮೇಡಮ್. ಸೊ ನಿಮ್ಮ ಕೈಲಿ ಆದಷ್ಟು ಟ್ರಾನ್ಸ್ಜೆಂಡರ್ಗಳಿಗೆ ಹೆಲ್ಪ್ ಮಾಡಿ. ಸೊ ಈ ವಾಹಿನಿ ಮುಖಾಂತರ ಹೇಳ್ತಾ ಇದ್ದೀನಿ, ಗೌರ್ಮೆಂಟ್ ಜಾಬ್ಗಳನ್ನ ಕೊಡ್ಸೋಕ್ಕೆ ಹೋರಾಟಗಳು ಮಾಡಿ. ನೀವು ಹಿರಿಯರು, ಸಭ್ಯತೆ ಅಲ್ಲ ನಿಮಗೆ ಈ ಹೇಳಿಕೆಗಳು. ನಾವು ಟ್ರಾನ್ಸ್ಜೆಂಡರ್ಗಳು ಇದ್ದೀವಿ. ಸೊ ನಾ ನಮ್ಮಲ್ಲಿ ನಮ್ಮನ್ನು ನೋಡಿ ಒಂದು ಸಾರಿ ಅವ್ರು ಕೇಳ್ಕೊತೀನಿ.
ಹ್ಮ್ ಹಾಗೇನೆ ಸರ್ಕಾರಕ್ಕೆ ಏನು ಮನವಿ ಮಾಡ್ತೀರಾ ಟ್ರಾನ್ಸ್ಜೆಂಡರ್ ಆಗಿ ಕಮ್ಯುನಿಟಿಯಿಂದ ಏನೆಲ್ಲ ನಿಮಗೆ ಸೌಲಭ್ಯಗಳು ಬೇಕು?
ಈಗ ಏಯ್ಟ್ ಹಂಡ್ರೆಡ್ ಅಂತ ಕೊಡ್ತಾಯಿದ್ರು ಟ್ರಾನ್ಸ್ಜೆಂಡರ್ಗಳಿಗೆ, ಈಗ ಟೂ ತೌಸಂಡ್ ಅಂತ ಮಾಡಿದ್ದಾರೆ. ಟೂ ತೌಸಂಡ್ ಅಂದರೆ ಇದು ಯಾವುದು ಗೃಹಲಕ್ಷ್ಮಿ ಹ್ಞೂ ಯೋಜನೆ ಅಮೌಂಟ್ ಎರಡೆರಡು ಸಾವಿರ ಎರಡು ತಿಂಗಳಿಂದ ಬರ್ತಾ ಇದೆ ಅದು ಗೃಹಲಕ್ಷ್ಮಿ ಯೋಜನೆ ಅಡೀಲಿ.
ಗೃಹಲಕ್ಷ್ಮಿ ಯೋಜನೆ ಅಮೌಂಟ್. ಓಕೆ
ಅದು ಟ್ರಾನ್ಸ್ಜೆಂಡರ್ಗೆ ಪೆನ್ಷನ್ ಅಂತ ಏಯ್ಟ್ ಹಂಡ್ರೆಡ್ ಕೊಡ್ತಾಯಿದ್ರು.
ಓಕೆ.
ಗೌರ್ಮೆಂಟೂ ಕೊಡ್ತಾ ಇದೆ, ಸವಲ ಯೂಸ್ ಮಾಡ್ಕೋಬೇಕು, ಯುಟಿಲೈಸ್ ಮಾಡ್ಕೊಬೇಕು.